ಹರಿಪೋಡ್ನಿಂದ ಎರ್ನಾಕುಲಂಗೆ ಹೊರಟ ಕೆಎಸ್ಆರ್ಟಿಸಿ ಬಸ್ನ ಕಿಟಕಿಯ ರಾಡ್ಗೆ ತಲೆಯನ್ನು ಒರಗಿಸಿಕೊಂಡು ಆತಿರಾ ಹೊರಗೆ ದೃಷ್ಟಿಯಿಟ್ಟಿದ್ದಳು. ಗ್ರಾಮದ ಹಸಿರು ತುಂಬಿದ ಗದ್ದೆಗಳು, ಚಿಕ್ಕ ಮನೆಗಳು ಎಲ್ಲವೂ ವೇಗವಾಗಿ ಹಿಂದಕ್ಕೆ ಓಡುತ್ತಿದ್ದವು. ಪ್ರತಿ ಕಿಲೋಮೀಟರ್ ಕಳೆದಂತೆ ಎದೆಯಲ್ಲಿ ಒಂದು ಭಾರ ಕೂಡಿಕೊಳ್ಳುವಂತೆ ಆಕೆಗೆ ಭಾಸವಾಯಿತು. ಅಮ್ಮನ ಕಣ್ಣೀರಿನ ಮುಖ, ತಂಗಿಯ ಆತಂಕದ ನೋಟ, ಅಪ್ಪನ ಮೌನದ ಪ್ರೋತ್ಸಾಹ ಎಲ್ಲವೂ ಒಟ್ಟಿಗೆ ಆಕೆಯ ನೆನಪಿನಲ್ಲಿ ಒಡಮೂಡಿತು. ಸಿಟಿ ಹಾಸ್ಪಿಟಲ್ ಎರ್ನಾಕುಲಂನ ಅತಿ ದೊಡ್ಡ ಖಾಸಗಿ ಆಸ್ಪತ್ರೆಗಳಲ್ಲಿ ಒಂದು. ಅಲ್ಲಿ ಜೂನಿಯರ್ ನರ್ಸ್ ಆಗಿ ಕೆಲಸ ಸಿಕ್ಕಾಗ ಗ್ರಾಮದ ಜನರಿಗೆ ಅದೊಂದು ಆಶ್ಚರ್ಯವಾಗಿತ್ತು. ಆದರೆ ಆತಿರಾಗೆ ಅದು ಕೇವಲ ಕೆಲಸವಾಗಿರದೆ ಕುಟುಂಬದ ಏಕೈಕ ಆಸರೆಯಾಗಿತ್ತು. ಅಪ್ಪನ ಚಿಕ್ಕ ಆದಾಯ ಯಾವುದಕ್ಕೂ ಸಾಲದಂತಾದಾಗ, ತಂಗಿಯ +2 ಓದುವಿಕೆ ಮೊಟಕುಗೊಳ್ಳುವ ಸ್ಥಿತಿಯಲ್ಲಿ ಈ ಕೆಲಸ ಒಂದು ವರದಾನವಾಗಿ ಬಂದಿತ್ತು. ಆಸ್ಪತ್ರೆಯ ದೈತ್ಯ ಕಟ್ಟಡದ ಮುಂದೆ ಬಸ್ನಿಂದ ಇಳಿಯುವಾಗ ಆತಿರಾ ಕ್ಷಣಕಾಲ ಗಾಬರಿಗೊಂಗಿದಳು. ಗುಂಗಿನ ಕಾರಿಡಾರ್ಗಳು, ವಿವಿಧ ಔಷಧಿಗಳ ತೀಕ್ಷ್ಣ ವಾಸನೆ, ಯಂತ್ರಗಳ ಶಬ್ದ, ರೋಗಿಗಳ ಮತ್ತು ಕಾಯುವವರ ಒಡಗೂಡಿದ ಮಾತುಕತೆ ಎಲ್ಲವೂ ಆಕೆಗೆ ಅನ್ಯವಾಗಿತ್ತು. ಆತಿರಾ room number 204, general ward, nursing ಸೂಪರಿಂಟೆಂಡೆಂಟ್ನ ಕಚೇರಿಯಿಂದ ಸೂಚನೆ ಸಿಕ್ಕಿತು. ಜನರಲ್ ವಾರ್ಡ್ ಆಸ್ಪತ್ರೆಯ ಅತಿ ಹಳೆಯ ಕಟ್ಟಡದಲ್ಲಿತ್ತು. ಅಲ್ಲಿ ಐಷಾರಾಮಿ ಇಲ್ಲವೇ ಆಧುನಿಕತೆಯ ಚಿಹ್ನೆಯೂ ಇರಲಿಲ್ಲ. ಸಾಲು ಸಾಲಾಗಿ ಇಟ್ಟ ಕಟ್ಟಿಗೆಗಳು, ಬಣ್ಣ ಮಾಸಿದ ಬೆಡ್ಶೀಟ್ಗಳು, ನೋವಿನಿಂದಲೂ ನಿರಾಸೆಯಿಂದಲೂ ತುಂಬಿದ ಮುಖಗಳು. ವಾರ್ಡ್ನ ಉಸ್ತುವಾರಿಯಾಗಿದ್ದ ಹೆಡ್ ನರ್ಸ್ ಸಿಸ್ಟರ್ ಲಿಸಿ ಗಂಭೀರ ಮುಖಭಾವದಿಂದ ಆಕೆಯನ್ನು ಸ್ವಾಗತಿಸಿದರು. ಇಲ್ಲಿ ಪ್ರತಿ ಕ್ಷಣಕ್ಕೂ ಬೆಲೆಯಿದೆ. ಸಮಯ ವ್ಯರ್ಥ ಮಾಡಲು ಆಗದು. ಹೇಳಿದ ಕೆಲಸವನ್ನು ಖಚಿತವಾಗಿ ಮಾಡು. ಡ್ಯೂಟಿ ಮುಗಿದ ಮೇಲೆ ನೇರವಾಗಿ ಹಾಸ್ಟೆಲ್ಗೆ ಹೋಗು. ಅನಗತ್ಯವಾಗಿ ವಾರ್ಡ್ನಲ್ಲಿ ಸುತ್ತಾಡಬೇಡ. ಮೊದಲ ಭೇಟಿಯೇ ಒಂದು ಎಚ್ಚರಿಕೆಯ ರೂಪದಲ್ಲಿತ್ತು. ಆತಿರಾ ತಲೆಬಾಗಿದಳು. ಆಕೆಯ ಕಣ್ಣುಗಳು ವಾರ್ಡ್ನಾದ್ಯಂತ ಸಂಚರಿಸಿದವು. ಪ್ರತಿ ರೋಗಿಯ ಮುಖದಲ್ಲೂ ಒಂದೊಂದು ಕಥೆಯಿತ್ತು. ಆಗಲೇ ವಾರ್ಡ್ನ ಒಂದು ಮೂಲೆಯಲ್ಲಿ ಕಿಟಕಿಯ ಪಕ್ಕದ ಕಟ್ಟಿಗೆಯಲ್ಲಿ ಮಲಗಿದ್ದ ಒಬ್ಬ ವ್ಯಕ್ತಿಯ ರೂಪ ಆಕೆಯ ಗಮನ ಸೆಳೆಯಿತು. ಒಣಗಿ ಶೀರ್ಣವಾದ ದೇಹ, ಬಿಳಿಯಾದ ಗಡ್ಡ ಮತ್ತು ಕೂದಲು. ಆ ಕಣ್ಣುಗಳಲ್ಲಿ ಕೋಪವೂ ಒಂಟಿತನವೂ ಒಟ್ಟಿಗೆ ಕಾಣಿಸುತ್ತಿದ್ದವು. ಅವರು ಯಾರು ಸಿಸ್ಟರ್? ಆತಿರಾ ಪಕ್ಕದಲ್ಲಿ ನಿಂತಿದ್ದ ಇನ್ನೊಬ್ಬ ನರ್ಸ್ ರಮ್ಯಳನ್ನು ಕೇಳಿದಳು. ರಮ್ಯ ತುಟಿಗಳನ್ನು ಕೊಂಕಿದಳು. ಶಂಕರಮೇನನ್ ದೊಡ್ಡ ತೊಂದರೆಯ ವ್ಯಕ್ತಿ. ಯಾರೇ ಹೋದರೂ ಬೈಯುತ್ತಾರೆ. ಊಟ ತಿನ್ನುವುದಿಲ್ಲ, ಔಷಧ ಸೇವಿಸುವುದಿಲ್ಲ. ಬಂಧುಗಳು ಯಾರೂ ತಿರುಗಿ ನೋಡಲಿಲ್ಲ. ಅವರ ಬಳಿಗೆ ಹೆಚ್ಚು ಹೋಗದಿರುವುದೇ ಒಳಿತು. ಆತಿರಾ ಏನೂ ಮಾತನಾಡಲಿಲ್ಲ. ಆಕೆಯ ಮನಸ್ಸಿನಲ್ಲಿ ಅಜ್ಜಿಯ ಮುಖ ತೇಲಿಬಂತು. ಕೊನೆಯ ದಿನಗಳಲ್ಲಿ ಅಜ್ಜಿಯೂ ಇದೇ ರೀತಿಯಾಗಿದ್ದಳು. ಕೋಪವು, ಹಠವು. ಆದರೆ ಅದರ ಹಿಂದೆ ತೀವ್ರ ನೋವು ಮತ್ತು ಒಂಟಿತನವಿತ್ತು ಎಂದು ಆಕೆಗೆ ತಿಳಿದಿತ್ತು. ಆಕೆ ಸಾವಕಾಶವಾಗಿ ಆ ಕಟ್ಟಿಗೆಯ ಕಡೆಗೆ ನಡೆದಳು. ಶಂಕರಮೇನನ್ನ ಕಟ್ಟಿಗೆಯ ಬಳಿ ಮಧ್ಯಾಹ್ನದ ಊಟ ಯಾರೂ ಮುಟ್ಟದೆ ತಣ್ಣಗಾಗಿತ್ತು. ಅವರ ದೃಷ್ಟಿ ದೂರದ ಕಿಟಕಿಯಿಂದ ಹೊರಗಿನ ಆಕಾಶದತ್ತ ತೇಲುತ್ತಿತ್ತು. ಅಪ್ಪ, ಆತಿರಾಳ ಸೌಮ್ಯವಾದ ಧ್ವನಿಯನ್ನು ಕೇಳಿ ಅವರು ಗಾಬರಿಯಿಂದ ತಿರುಗಿದರು. ಅವರ ಕಣ್ಣುಗಳು ಕಿರಿದಾದವು. ನೀನು ಯಾರು? ಹೊರಗೆ ಹೋಗು. ಆಕೆ ತಡವರಿಲಿಲ್ಲ. ನಾನು ಇಲ್ಲಿನ ಹೊಸ ನರ್ಸ್, ಹೆಸರು ಆತಿರಾ. ಅಪ್ಪ ಊಟ ಮಾಡಿಲ್ಲವಲ್ಲ? ನಾನು ಕೊಡಲೆ? ಬೇಡ, ನನಗೆ ಏನೂ ಬೇಡ. ಅವರು ಮುಖವನ್ನು ತಿರುಗಿಸಿದರು. ಆತಿರಾ ಹಿಂದೆ ಸರಿಯಲಿಲ್ಲ. ಆಕೆ ಒಂದು ಕುರ್ಚಿಯನ್ನು ಎಳೆದು ತಂದು ಬಳಿಯಲ್ಲಿ ಕುಳಿತಳು. ಏನೂ ಮಾತನಾಡಲಿಲ್ಲ. ಕೆಲವು ಕ್ಷಣಗಳ ನಂತರ ಆಕೆ ಸಾವಕಾಶವಾಗಿ ಹೇಳಿದಳು, ನನ್ನ ಅಜ್ಜನಿಗೂ ಕೊನೆಯ ಕಾಲದಲ್ಲಿ ಇದೇ ರೀತಿಯಾಗಿತ್ತು. ಊಟ ತಿನ್ನಲು ತುಂಬಾ ಒಡ್ಡಾಟವಿತ್ತು. ಆದರೆ ನಾನು ಪ್ರೀತಿಯಿಂದ ಒತ್ತಾಯಿಸಿದಾಗ ಸ್ವಲ್ಪವಾದರೂ ತಿನ್ನುತ್ತಿದ್ದರು. ಆಕೆಯ ಧ್ವನಿಯಲ್ಲಿನ ನಿಷ್ಕಪಟತೆಯಿಂದಾಗಿರಬೇಕು, ಶಂಕರಮೇನನ್ ಆಕೆಯತ್ತ ಒಮ್ಮೆ ಒಡನೋಡಿದರು. ಆ ಮುಖದಲ್ಲಿನ ನಿರಾಸಕ್ತಿಗೆ ಸ್ವಲ್ಪ ಮೃದುತ್ವ ಬಂತು. ಈಗ ಸಮಯ ಹೆಚ್ಚಾಯಿತು. ಈ ಔಷಧ ತೆಗೆದುಕೊಳ್ಳಬೇಕಾದರೆ ಏನಾದರೂ ತಿನ್ನಬೇಕು, ಅಲ್ಲವೇ? ಆಕೆ ಮತ್ತೊಮ್ಮೆ ಕೇಳಿದಳು. ಅವರು ಉತ್ತರಿಸಲಿಲ್ಲ, ಆದರೆ ವಿರೋಧಿಸಲೂ ಇಲ್ಲ. ಅದನ್ನು ಸಮ್ಮತಿಯೆಂದು ತಿಳಿದು ಆಕೆ ಒಂದು ಚಮಚದಲ್ಲಿ ಸ್ವಲ್ಪ ಅನ್ನ ಮತ್ತು ಕರಿಯನ್ನು ತೆಗೆದುಕೊಂಡು ಅವರ ತುಟಿಗಳಿಗೆ ಹತ್ತಿರವಾಗಿ ತಂದಳು. ಅವರು ಒಡ್ಡಾಟದಿಂದ ಬಾಯಿ ತೆರೆದರು. 2-3 ಚಮಚ ತಿಂದ ನಂತರ ಸಾಕೆಂದು ತಲೆಯಾಡಿಸಿದರು. ಆಕೆಯ ಡ್ಯೂಟಿ ಸಮಯ ಮುಗಿಯುತ್ತಿತ್ತು. ಎಲ್ಲ ಕೆಲಸಗಳನ್ನು ಮುಗಿಸಿ ಹೊರಡಲು ತಯಾರಾದಾಗಲೂ ಆಕೆಯ ಮನಸ್ಸು ಆ ಕಟ್ಟಿಗೆಯ ಬಳಿಯೇ ಇತ್ತು. ಹೊರಡುವ ಮುನ್ನ ಆಕೆ ಮತ್ತೊಮ್ಮೆ ಅವರ ಬಳಿಗೆ ಬಂದಳು. ಹಣೆಯಲ್ಲಿನ ಬೆವರನ್ನು ಒರೆಸಿ ಕಂಬಳಿಯನ್ನು ಸರಿಯಾಗಿ ಹೊದೆಸಿದಳು. ನಾಳೆ ನಾನು ಬೇಗ ಬರುತ್ತೇನೆ, ಆಕೆ ಹೇಳಿದಳು. ಆಕೆ ವಾರ್ಡ್ನಿಂದ ಹೊರಗೆ ಹೊರಡಲು ಆರಂಭಿಸಿದಾಗ ಸಿಸ್ಟರ್ ಲಿಸಿಯ ಧ್ವನಿ ಕೇಳಿತು. ಒಂದು ನಿಮಿಷ. ಆತಿರಾ ನಿಂತಳು. ಡ್ಯೂಟಿ ಸಮಯ ಮುಗಿದು 15 ನಿಮಿಷಗಳಾಗಿವೆ. ಇಲ್ಲಿ ಏಕೆ ಇನ್ನೂ ಇದ್ದೀಯಾ? ಅದು ಆ ರೋಗಿ ಶಂಕರಮೇನನ್. ಓ, ಆ ತಲೆನೋವಿನ ಬಳಿಯೇ ಇದ್ದೀಯಾ? ನೋಡು, ಪ್ರತಿಯೊಬ್ಬ ರೋಗಿಯ ಹಿಂದೆಯೂ ಓಡಾಡಲು ನಮಗೆ ಸಮಯವಿಲ್ಲ. ನಮ್ಮ ಕೆಲಸ ಮಾಡಿದೆವು, ಗಂಟೆ ಬಾರಿಸಿದೆವು, ನಾವು ಹೋದೆವು, ಅಷ್ಟೇ. ಇದು ಚಾರಿಟಿ ಸಂಸ್ಥೆಯಲ್ಲ, ಅರ್ಥವಾಯಿತಾ? ಕ್ಷಮಿಸಿ ಸಿಸ್ಟರ್. ಆತಿರಾ ತಲೆ ತಗ್ಗಿಸಿದಳು. ಹಾಸ್ಟೆಲ್ಗೆ ಹೋಗುವ ದಾರಿಯಲ್ಲಿ ಸಿಸ್ಟರ್ ಲಿಸಿಯ ಮಾತುಗಳು ಆಕೆಯ ಮನಸ್ಸಿನಲ್ಲಿ ಗುಂಗುಡುತ್ತಿದ್ದವು. ಆದರೆ ಅದಕ್ಕಿಂತಲೂ ಜೋರಾಗಿ ಶಂಕರಮೇನನ್ನ ನಿರಾಸೆಯ ಮುಖ ಆಕೆಯ ಮನಸ್ಸಿನಲ್ಲಿ ತುಂಬಿತ್ತು. ದಿವಸಗಳು ಕಳೆದವು. ಆತಿರಾಳ ದೈನಂದಿನ ಜೀವನದ ಒಂದು ಭಾಗವಾಗಿ ಶಂಕರಮೇನನ್ ಬದಲಾದರು. ಸಿಸ್ಟರ್ ಲಿಸಿಯ ಕಣ್ಣು ತಪ್ಪಿಸಿ ಆಕೆ ಅವರಿಗಾಗಿ ಸಮಯವನ್ನು ಕಂಡುಕೊಂಡಳು. ಆಕೆ ಅವರೊಂದಿಗೆ ಮಾತನಾಡಿದಳು, ಊರಿನ ವಿಶೇಷಗಳನ್ನು ಹೇಳಿದಳು, ತಂಗಿಯ ಕಿತಾಪತಿಗಳನ್ನು ವಿವರಿಸಿದಳು. ಹೆಚ್ಚಿನ ಸಮಯದಲ್ಲಿ ಉತ್ತರವು ಒಂದು ಮೂಗಿನ ಶಬ್ದದಲ್ಲೋ ಒಂದು ನೋಟದಲ್ಲೋ ಸೀಮಿತವಾಗಿತ್ತು. ಒಂದು ದಿನ ಅವರ ಬೆಡ್ಶೀಟ್ ಬದಲಾಯಿಸುವಾಗ ದಿಂಬಿನ ಕೆಳಗಿಂದ ಒಂದು ಹಳೆಯ ಕಪ್ಪು ಬಿಳುಪು ಫೋಟೋ ಸಿಕ್ಕಿತು.
ಸುಂದರವಾದ ಒಬ್ಬ ಮಹಿಳೆಯ ಚಿತ್ರ. ಆಕೆ ಅದನ್ನು ಅವರ ಕೈಗೆ ಕೊಟ್ಟಳು. ಶಂಕರಮೇನನ್ನ ಒಣಗಿದ ಕಣ್ಣುಗಳು ಒದ್ದೆಯಾದವು, ತುಟಿಗಳು ನಡುಗಿದವು. ಶಾರದಾ. ಅದು ಅವರ ಪತ್ನಿಯ ಹೆಸರೆಂದು ಆಕೆ ಊಹಿಸಿದಳು. ಆ ಫೋಟೋವನ್ನು ಆಕೆ ಎಚ್ಚರಿಕೆಯಿಂದ ಅವರ ಮೇಜಿನ ಮೇಲೆ ಇಟ್ಟಳು. ನಂತರ ಒಂದು ದಿನ ಅವರಿಗೆ ಊಟ ತಿನಿಸುವಾಗ ಆಕೆ ತಿಳಿಯದೆ ಒಂದು ಹಳೆಯ ಹಾಡನ್ನು ಗುನುಗಿದಳು. ಒಂದು ಪುಷ್ಪವನ್ನಾದರೂ ನನ್ನ ಕೊಂಗೆಯಲ್ಲಿ ಇಡುವೆನು. ಹಠಾತ್ ಶಂಕರಮೇನನ್ ಆಕೆಯನ್ನು ತೀಕ್ಷ್ಣವಾಗಿ ನೋಡಿದರು. ಅದು ಶಾರದೆಗೆ ಇಷ್ಟವಾದ ಹಾಡು, ವರ್ಷಗಳ ನಂತರ ಸ್ಪಷ್ಟವಾಗಿ ಹೊರಬಂದ ಮಾತುಗಳು. ಆತಿರಾಗೆ ಸಂತೋಷವನ್ನು ತಡೆಯಲಾಗಲಿಲ್ಲ. ಆ ದಿನದಿಂದ ಆಕೆ ಅವರಿಗೆ ಹಳೆಯ ಹಾಡುಗಳನ್ನು ಹಾಡಿಕೊಡಲು ಆರಂಭಿಸಿದಳು. ಕೆಲವೊಮ್ಮೆ ಅವರು ಜೊತೆಯಲ್ಲಿ ಗುನುಗುತ್ತಿದ್ದರು, ಕೆಲವೊಮ್ಮೆ ಕಣ್ಣುಮುಚ್ಚಿ ಆನಂದಿಸುತ್ತಿದ್ದರು. ಅವರ ನಡುವೆ ಮಾತುಗಳಿಗೆ ಮೀರಿದ ಒಂದು ಬಂಧ ರೂಪುಗೊಂಡಿತು. ಆದರೆ ಈ ಸಾಮೀಪ್ಯ ಸಿಸ್ಟರ್ ಲಿಸಿಯ ಗಮನಕ್ಕೆ ಬಂದಿತು. ನಿನಗೆ ಆ ಮನುಷ್ಯನ ಬಗ್ಗೆ ಏನು ವಿಶೇಷ? ಅವನ ಬಂಧುಗಳು ಯಾರಾದರೂ ನಿನಗೆ ಹಣ ಕೊಡುತ್ತಿದ್ದಾರೆಯೇ? ಒಮ್ಮೆ ಅವರು ಎಲ್ಲರ ಮುಂದೆ ಕೇಳಿದರು. ಆತಿರಾಳ ಕಣ್ಣುಗಳು ತುಂಬಿ ಬಂದವು. ಇಲ್ಲ, ಸಿಸ್ಟರ್, ನನಗೆ ನನ್ನ ಅಜ್ಜನಂತೆ. ಅಜ್ಜನ ಕತೆ ಇಲ್ಲಿ ಬೇಡ. ಇಲ್ಲಿ ನೀನು ಕೇವಲ ಒಬ್ಬ ನರ್ಸ್ ಮಾತ್ರ, ಇದನ್ನು ನೆನಪಿನಲ್ಲಿಡು. ಆ ರಾತ್ರಿ ಆತಿರಾ ಹಾಸ್ಟೆಲ್ ಕೋಣೆಯಲ್ಲಿ ಕುಳಿತು ತುಂಬಾ ಅಳುತ್ತಿದ್ದಳು. ಈ ಕೆಲಸವನ್ನು ಬಿಟ್ಟು ಬಿಡಬೇಕೇ ಎಂದು ಕೂಡ ಆಕೆ ಯೋಚಿಸಿದಳು. ಆದರೆ ಶಂಕರಮೇನನ್ನ ಮುಖವನ್ನು ನೆನಪಿಸಿಕೊಂಡಾಗ ಆ ಯೋಚನೆಯನ್ನು ಆಕೆ ಮನಸ್ಸಿನಿಂದ ತೆಗೆದುಹಾಕಿದಳು. ಆ ವಾರದಲ್ಲೇ ಆ ವ್ಯಕ್ತಿ ಆಸ್ಪತ್ರೆಯಲ್ಲಿ ಕಾಣಿಸಿಕೊಳ್ಳಲು ಆರಂಭಿಸಿದ. ಸುಮಾರು 40ರ ಹರೆಯ, ದುಬಾರಿ ಸೂಟ್, ಗಂಭೀರ ಭಾವ. ಅವನು ಆಸ್ಪತ್ರೆಯ ವಿವಿಧ ಭಾಗಗಳಲ್ಲಿ ನಡೆದಾಡುತ್ತಿದ್ದ, ಮೌನವಾಗಿ ಎಲ್ಲವನ್ನೂ ಗಮನಿಸುತ್ತಿದ್ದ. ಕೆಲವೊಮ್ಮೆ ವೈದ್ಯರ ಕೋಣೆಯ ಹೊರಗೆ ಕಾಯುತ್ತಿದ್ದ, ಕೆಲವೊಮ್ಮೆ ವಾರ್ಡ್ಗಳ ಕಾರಿಡಾರ್ನಲ್ಲಿ ನಡೆಯುತ್ತಿದ್ದ. ಯಾರೂ ಅವನನ್ನು ಹೆಚ್ಚು ಗಮನಿಸಲಿಲ್ಲ. ಆದರ್ಶ್ ಮೇನನ್ ಎಂದು ಅವನ ಹೆಸರು. ಅಮೆರಿಕಾದ ಅತಿ ದೊಡ್ಡ ಟೆಕ್ ಕಂಪನಿಗಳಲ್ಲಿ ಒಂದರ ಮುಖ್ಯಸ್ಥ. ಅವನು ಎರ್ನಾಕುಲಂಗೆ ಬಂದಿದ್ದು ಸಿಟಿ ಹಾಸ್ಪಿಟಲ್ ಖರೀದಿಗೆ ಸಂಬಂಧಿಸಿದ ಚರ್ಚೆಗಳಿಗಾಗಿತ್ತು. ಒಪ್ಪಂದವನ್ನು ಖಚಿತಗೊಳಿಸುವ ಮುನ್ನ ಆಸ್ಪತ್ರೆಯ ನಿಜವಾದ ಸ್ಥಿತಿಯನ್ನು ನೇರವಾಗಿ ತಿಳಿಯಲು ಅವನು ನಿರ್ಧರಿಸಿದ್ದ. ಹೀಗೆ ಒಂದು ಭೇಟಿಯ ಸಂದರ್ಭದಲ್ಲಿ ಜನರಲ್ ವಾರ್ಡ್ನ ಒಂದು ಮೂಲೆಯಲ್ಲಿ ಅವಗಣನೆಗೊಂಗಿದ ರೀತಿಯಲ್ಲಿ ಮಲಗಿದ್ದ ತನ್ನ ತಂದೆಯನ್ನು ಅವನು ಕಂಡ. ಕ್ಷಣಕಾಲ ಆದರ್ಶ್ನ ಲೋಕ ಸ್ಥಗಿತಗೊಂಡಿತು. ವರ್ಷಗಳ ಹಿಂದೆ ಒಂದು ವ್ಯಾಪಾರ ವಿವಾದದಿಂದಾಗಿ ತಂದೆಯೊಂದಿಗೆ ಮನಸ್ತಾಪವಾಗಿ ಬೇರೆಯಾಗಿದ್ದ. ನಂತರ ಒಂದು ಮಾತನ್ನು ಮಾತನಾಡಿರಲಿಲ್ಲ. ತಂದೆಗೆ ಒಂದು ಅಪಘಾತವಾಯಿತು. ಸಂಬಂಧಿಕರು ಅವರನ್ನು ಒಳ್ಳೆಯ ಆಸ್ಪತ್ರೆಯಲ್ಲಿ ಸೇರಿಸಿದ್ದಾರೆ ಎಂದು ಅವನು ನಂಬಿದ್ದ. ಪ್ರತಿ ತಿಂಗಳೂ ಚಿಕಿತ್ಸೆಗಾಗಿ ದೊಡ್ಡ ಮೊತ್ತವನ್ನು ಕಳುಹಿಸುತ್ತಿದ್ದ. ಆದರೆ ಆ ಸಂಬಂಧಿಕರು ತನ್ನನ್ನೇ ಮೋಸಗೊಳಿಸಿದ್ದಾರೆಂದು ಆ ಕ್ಷಣದಲ್ಲಿ ಅವನಿಗೆ ತಿಳಿಯಿತು. ಐಷಾರಾಮಿ ಕೋಣೆಯ ಬದಲು ಈ ನರಕತುಲ್ಯ ಜನರಲ್ ವಾರ್ಡ್ನಲ್ಲಿ ತನ್ನ ತಂದೆ. ಕುಂಠಿತ ಬೋಧದಿಂದ ಅವನ ಎದೆ ಉರಿಯಿತು. ತಾನು ಯಾರೆಂದು ಬಹಿರಂಗಗೊಳಿಸದೆ ವಿಷಯಗಳನ್ನು ಗಮನಿಸಲು ಅವನು ನಿರ್ಧರಿಸಿದ.
ದೂರದಿಂದ ತನ್ನ ತಂದೆಯನ್ನು ನೋಡಿದ. ನೋವಿನಿಂದಲೂ ಒಂಟಿತನದಿಂದಲೂ ತುಂಬಿದ ಆ ಮುಖವನ್ನು ಕಂಡಾಗ ಅವನ ಕಣ್ಣುಗಳು ತುಂಬಿ ಬಂದವು. ಆಗಲೇ ಅವನು ಆತಿರಾಳನ್ನು ಗಮನಿಸಿದ. ಒಬ್ಬ ದೇವತೆಯಂತೆ ಆಕೆ ತನ್ನ ತಂದೆಯ ಬಳಿಗೆ ಬಂದಳು. ಪ್ರೀತಿಯಿಂದ ಮಾತನಾಡುತ್ತಾಳೆ, ಊಟವನ್ನು ತಿನಿಸುತ್ತಾಳೆ, ಕಂಬಳಿಯನ್ನು ಸರಿಯಾಗಿ ಹೊದೆಸುತ್ತಾಳೆ. ದಿವಸಗಟ್ಟಲೆ ಆದರ್ಶ್ ಇದನ್ನು ಗಮನಿಸಿದ. ಇತರ ನರ್ಸ್ಗಳ ಅವಗಣನೆಯನ್ನು, ಆತಿರಾಳ ನಿಸ್ವಾರ್ಥ ಕಾಳಜಿಯನ್ನು ಅವನಿಗೆ ಸ್ಪಷ್ಟವಾಗಿ ಕಾಣಿಸಿತು. ಒಂದು ದಿನ ಸಿಸ್ಟರ್ ಲಿಸಿ ಆತಿರಾಳನ್ನು ಸಾರ್ವಜನಿಕವಾಗಿ ಗದರಿಸುವುದನ್ನು ಅವನು ಕಂಡ. ಕಣ್ಣೀರಿನಿಂದ ತಲೆ ತಗ್ಗಿಸಿ ನಿಂತ ಆತಿರಾಳ ದೃಶ್ಯ ಅವನ ಮನಸ್ಸಿನಲ್ಲಿ ಒಂದು ಗಾಯವನ್ನುಂಟುಮಾಡಿತು. ಅವನು ಆಸ್ಪತ್ರೆಯ ಸಿಸಿಟಿವಿ ದೃಶ್ಯಗಳನ್ನು ಪರಿಶೀಲಿಸಲು ನಿರ್ಧರಿಸಿದ. ಅದೊಂದು ಧಾರಾಕಾರ ಮಳೆಯ ರಾತ್ರಿಯಾಗಿತ್ತು. ನಗರವೆಲ್ಲ ನೀರಿನಲ್ಲಿ ಮುಳುಗಿತ್ತು. ತೀವ್ರ ಗುಡುಗು ಮಿಂಚಿನಿಂದ ಆಸ್ಪತ್ರೆಯ ವಿದ್ಯುತ್ ಸಂಪರ್ಕ ಕಡಿತಗೊಂಡಿತು. ಬ್ಯಾಕಪ್ ಜನರೇಟರ್ ಕಾರ್ಯನಿರ್ವಹಿಸಿದರೂ ಹಳೆಯ ಕಟ್ಟಡದ ಜನರಲ್ ವಾರ್ಡ್ಗೆ ಸಂಪರ್ಕವಾಗುವ ಲೈನ್ನಲ್ಲಿ ತೊಂದರೆಯಾಯಿತು. ವಾರ್ಡ್ನಾದ್ಯಂತ ಕತ್ತಲೆಯಾಯಿತು. ರೋಗಿಗಳು ಭಯದಿಂದ ಕೂಗಲಾರಂಭಿಸಿದರು. ಡ್ಯೂಟಿಯಲ್ಲಿದ್ದ ನರ್ಸ್ಗಳಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಈ ಗದ್ದಲದ ಮಧ್ಯೆ ಶಂಕರಮೇನನ್ಗೆ ಉಸಿರಾಟದ ತೊಂದರೆ ಆರಂಭವಾಯಿತು. ಅವರ ದೇಹ ನಡುಗಲಾರಂಭಿಸಿತು, ಉಸಿರು ಸಿಗದೆ ಒದ್ದಾಡಿದರು. ಡ್ಯೂಟಿಯಲ್ಲಿದ್ದ ರಮ್ಯಾ ಗಾಬರಿಗೊಂಗಿದಳು. ವೈದ್ಯರನ್ನು ಕರೆದರೂ ತುರ್ತು ವಾರ್ಡ್ನ ಗದ್ದಲದಿಂದಾಗಿ ಬರಲು ವಿಳಂಬವಾಗುತ್ತದೆಂದು ಉತ್ತರ ಬಂತು. ಆಕೆಗೆ ಒಬ್ಬಳೇ ನೆನಪಾದಳು ಆತಿರಾ. ಹಾಸ್ಟೆಲ್ನಲ್ಲಿ ಮಲಗಲು ತಯಾರಾಗಿದ್ದ ಆತಿರಾಳನ್ನು ರಮ್ಯಾ ಫೋನ್ನಲ್ಲಿ ಕರೆದಳು. ಆತಿರಾ, ಶೀಘ್ರವಾಗಿ ಬಾ, ಶಂಕರಮೇನನ್ ಸರ್ನ ಸ್ಥಿತಿ ತುಂಬಾ ಕೆಟ್ಟದಾಗಿದೆ. ಉಸಿರಾಟವಾಗುತ್ತಿಲ್ಲ. ಆತಿರಾ ಬೇರೇನನ್ನೂ ಯೋಚಿಸಲಿಲ್ಲ. ಛತ್ರಿಯನ್ನು ತೆಗೆದುಕೊಳ್ಳದೆ ಆಕೆ ಮಳೆಯಲ್ಲಿ ಓಡಿಹೊರಟಳು. ಆಸ್ಪತ್ರೆಗೆ ತಲುಪಿದ ಆಕೆ ಫೋನ್ನ ಬೆಳಕಿನಲ್ಲಿ ಕತ್ತಲ ಕಾರಿಡಾರ್ಗಳ ಮೂಲಕ ಜನರಲ್ ವಾರ್ಡ್ಗೆ ಧಾವಿಸಿದಳು. ಅಲ್ಲಿ ತಲುಪಿದಾಗ ಆಕೆಗೆ ಗೊಂದಲಮಯ ವಾತಾವರಣ ಕಾಣಿಸಿತು. ಆಕೆ ನೇರವಾಗಿ ಶಂಕರಮೇನನ್ನ ಬಳಿಗೆ ಓಡಿಹೋದಳು. ಅವರ ಸ್ಥಿತಿಯನ್ನು ಕಂಡು ಆಕೆಗೆ ವಿಷಯ ತಿಳಿಯಿತು. ಒಮ್ಮೆಗೆ ನೆನಪಾದಂತೆ ಆಕೆ ನರ್ಸ್ ಸ್ಟೇಷನ್ಗೆ ಓಡಿ ನೆಬುಲೈಸರ್ ತಂದಳು. ಅವರ ಹಿಂದಿನ ವೈದ್ಯಕೀಯ ದಾಖಲೆಗಳು ಆಕೆಗೆ ಕಂಠಪಾಠವಾಗಿದ್ದ ಕಾರಣ ಯಾವ ಔಷಧ ಬೇಕೆಂದು ಆಕೆಗೆ ಖಚಿತವಾಗಿ ತಿಳಿದಿತ್ತು. ವೈದ್ಯರು ಬರುವ ಮುನ್ನವೇ ಆಕೆ ಅವರಿಗೆ ಪ್ರಾಥಮಿಕ ಚಿಕಿತ್ಸೆ ನೀಡಿದಳು. ಕ್ರಮೇಣ ಅವರ ಉಸಿರಾಟ ಸಾಮಾನ್ಯವಾಯಿತು. ಕೆಲವು ಕ್ಷಣಗಳ ನಂತರ ವೈದ್ಯರು ವಿದ್ಯುತ್ ಪುನಃ ಸ್ಥಾಪಿಸಿದ ಸಿಬ್ಬಂದಿಯು ತಲುಪಿದರು. ವೈದ್ಯರು ಆತಿರಾಳನ್ನು ಶ್ಲಾಘಿಸಿದರು. ಆತಿರಾಳ ಸಕಾಲಿಕ ಹಸ್ತಕ್ಷೇಪದಿಂದಾಗಿ ರೋಗಿ ಉಳಿದ. ಆದರೆ ಮರುದಿನ ಬೆಳಿಗ್ಗೆ ಸಿಸ್ಟರ್ ಲಿಸಿ ಇದನ್ನು ತಿಳಿದಾಗ ಅವರ ಮುಖ ಕೋಪದಿಂದ ಕೆಂಪಾಯಿತು. ಡ್ಯೂಟಿ ಇಲ್ಲದ ಸಮಯದಲ್ಲಿ ಆಸ್ಪತ್ರೆಗೆ ಅತಿಕ್ರಮಿಸಿ ಬಂದು ವೈದ್ಯರ ಅನುಮತಿಯಿಲ್ಲದೆ ರೋಗಿಗೆ ಚಿಕಿತ್ಸೆ ನೀಡಿದ್ದಾಳೆ. ಇದು ಅವರ ಕಂಡುಕೊಂಡ ತಪ್ಪು. ಅವರು ಆತಿರಾಳ ವಿರುದ್ಧ ಗಂಭೀರ ನಿಯಮ ಉಲ್ಲಂಘನೆಯ ದೂರನ್ನು ಬರೆದು ಆಡಳಿತಕ್ಕೆ ಸಲ್ಲಿಸಿದರು. ಆಸ್ಪತ್ರೆಯ ಡೈರೆಕ್ಟರ್ನ ಕೊಠಡಿಯಲ್ಲಿ ಭಾರವಾದ ಮೌನ ಕವಿದಿತ್ತು. ಒಂದು ಕಡೆ ವಿಜಯದ ಭಾವದೊಂದಿಗೆ ಸಿಸ್ಟರ್ ಲಿಸಿ, ಇನ್ನೊಂದು ಕಡೆ ಭಯದಿಂದ ನಡುಗುತ್ತಾ ಕಣ್ಣೀರಿನಿಂದ ಆತಿರಾ.
ಡೈರೆಕ್ಟರ್ನ ಮುಖದಲ್ಲಿ ತೀವ್ರ ಅಸಮಾಧಾನವಿತ್ತು. ಸಿಸ್ಟರ್ ಲಿಸಿ ಹೇಳಿದ್ದು ಸತ್ಯವಾದರೆ ಆತಿರಾ ಮಾಡಿದ್ದು ತುಂಬಾ ದೊಡ್ಡ ತಪ್ಪು. ನಮ್ಮ ಆಸ್ಪತ್ರೆಯ ನಿಯಮಗಳ ಪ್ರಕಾರ ಇದನ್ನು ಕ್ಷಮಿಸಲಾಗದು, ಡೈರೆಕ್ಟರ್ ಹೇಳಿದರು. ಸಿಸ್ಟರ್ ಲಿಸಿ ತಮ್ಮ ವಾದವನ್ನು ಮತ್ತೊಮ್ಮೆ ದೃಢಪಡಿಸಿದರು. ಇಂತಹವರು ಈ ಸಂಸ್ಥೆಗೆ ಅವಮಾನ. ತಮ್ಮ ಇಚ್ಛೆಯಂತೆ ರೋಗಿಗಳಿಗೆ ಚಿಕಿತ್ಸೆ ನೀಡಲು ಆರಂಭಿಸಿದರೆ ಇಲ್ಲಿ ವೈದ್ಯರು, ಸೀನಿಯರ್ ನರ್ಸ್ಗಳು ಏಕೆ ಬೇಕು? ಇವಳನ್ನು ತಕ್ಷಣ ವಜಾಗೊಳಿಸಬೇಕು. ಆತಿರಾಗೆ ಏನನ್ನೂ ಹೇಳಲು ಆಗಲಿಲ್ಲ. ತನ್ನ ಭಾಗವನ್ನು ವಿವರಿಸಲು ಪ್ರಯತ್ನಿಸಿದರೂ ಯಾರೂ ನಂಬುವುದಿಲ್ಲವೆಂದು ಆಕೆಗೆ ತೋರಿತು. ಅಮ್ಮನ ಮತ್ತು ತಂಗಿಯ ಮುಖ ಆಕೆಯ ಮನಸ್ಸಿನಲ್ಲಿ ಮಿನುಗಿತು. ಎಲ್ಲವೂ ಕೊನೆಗೊಂಡಿತೆಂದು ಆಕೆ ಖಚಿತಪಡಿಸಿದಳು. ಆಗಲೇ ಆ ಕೊಠಡಿಯ ಬಾಗಿಲು ತೆರೆದು ಆದರ್ಶ್ ಮೇನನ್ ಒಳಗೆ ಬಂದ. ಡೈರೆಕ್ಟರ್ ಎದ್ದು ನಿಂತರು. ಮಿಸ್ಟರ್ ಆದರ್ಶ್ ಮೇನನ್, ಬನ್ನಿ, ಕುಳಿತುಕೊಳ್ಳಿ. ಏನು ಈ ದಾರಿಯಲ್ಲಿ? ಆದರ್ಶ್ ಅವರನ್ನು ಅವಗಣಿಸಿ ನೇರವಾಗಿ ಮೇಜಿನ ಬಳಿಗೆ ಬಂದ. ನಾನು ಈಗ ಬಂದಿರುವುದು ಒಬ್ಬ ಸಂದರ್ಶಕನಾಗಿ ಅಲ್ಲ, ಈ ಆಸ್ಪತ್ರೆಯ ಹೊಸ ಚೇರ್ಮನ್ ಆಗಿ. ಕೊಠಡಿಯಲ್ಲಿ ಕ್ಷಣಕಾಲ ಸಂಪೂರ್ಣ ಮೌನ. ಸಿಸ್ಟರ್ ಲಿಸಿಯ ಮುಖದ ಮೇಲಿನ ನಗು ಮಾಯವಾಯಿತು. ಡೈರೆಕ್ಟರ್ ಬೆವರಲಾರಂಭಿಸಿದರು. ಆದರ್ಶ್ ಶಾಂತವಾಗಿ ಹೇಳಿದ, ಕಳೆದ ಕೆಲವು ದಿನಗಳಿಂದ ನಾನು ಈ ಆಸ್ಪತ್ರೆಯಲ್ಲಿದ್ದೇನೆ. ಇಲ್ಲಿ ನಡೆಯುವ ಎಲ್ಲವನ್ನೂ ಗಮನಿಸುತ್ತಿದ್ದೇನೆ. ಅವನು ಸಿಸ್ಟರ್ ಲಿಸಿಯ ಕಡೆಗೆ ತಿರುಗಿದ. ಸಿಸ್ಟರ್, ನೀವು ನಿಯಮಗಳ ಬಗ್ಗೆ ಮಾತನಾಡುತ್ತೀರಿ ಅಲ್ಲವೇ? ಒಬ್ಬ ರೋಗಿ ಸಾವಿನೊಂದಿಗೆ ಹೋರಾಡುವಾಗ ಅವನ ಜೀವ ಉಳಿಸಲು ಪ್ರಯತ್ನಿಸುವುದು ಯಾವ ನಿಯಮ ಪುಸ್ತಕದಲ್ಲಿ ತಪ್ಪೆಂದು ಬರೆಯಲಾಗಿದೆ? ನಂತರ ಅವನು ತನ್ನ ಲ್ಯಾಪ್ಟಾಪ್ ತೆರೆದು ಪ್ರೊಜೆಕ್ಟರ್ಗೆ ಸಂಪರ್ಕಿಸಿದ. ಕಳೆದ ರಾತ್ರಿಯ ಸಿಸಿಟಿವಿ ದೃಶ್ಯಗಳು ಪರದೆಯ ಮೇಲೆ ಮೂಡಿಬಂದವು. ಕತ್ತಲಿನಲ್ಲಿ ಭಯದಿಂದ ಓಡಿಬರುತ್ತಿರುವ ಆತಿರಾ, ಉಸಿರಾಟದ ಕೊರತೆಯಿಂದ ಒದ್ದಾಡುತ್ತಿರುವ ಶಂಕರಮೇನನ್, ಆಕೆ ಅವರಿಗೆ ಆಶ್ವಾಸ ನೀಡುವುದು ಎಲ್ಲವೂ ಸ್ಪಷ್ಟವಾಗಿತ್ತು. ದೃಶ್ಯಗಳನ್ನು ನಿಲ್ಲಿಸಿ ಆದರ್ಶ್ ಹೇಳಿದ, ಸಿಸ್ಟರ್ ಲಿಸಿ, ನೀವು ಹೇಳುವ ಈ ನಿಯಮ ಉಲ್ಲಂಘನೆ ನಡೆದಿರದಿದ್ದರೆ ಜನರಲ್ ವಾರ್ಡ್ನ 12ನೇ ಕಟ್ಟಿಗೆಯ ರೋಗಿ ಇಂದು ಜೀವಂತವಾಗಿರುತ್ತಿರಲಿಲ್ಲ. ಆ ರೋಗಿ ನನ್ನ ತಂದೆ. ಆ ಬಹಿರಂಗಗೊಳಿಕೆ ಒಂದು ಗುಡುಗಿನಂತೆ ಕೊಠಡಿಯಲ್ಲಿ ಬಿದ್ದಿತು. ಸಿಸ್ಟರ್ ಲಿಸಿ ದಿಗಿಲಿನಿಂದ ಕುರ್ಚಿಯಲ್ಲಿ ಕುಸಿದುಕೊಂಡರು. ಆದರ್ಶ್ ಆತಿರಾಳ ಬಳಿಗೆ ನಡೆದ. ಅವನ ಕಣ್ಣುಗಳಲ್ಲಿ ಒದ್ದೆಯಿತ್ತು. ನನ್ನ ತಂದೆಗೆ ಒಬ್ಬ ಮಗನಾಗಿ ನಾನು ಕೊಡಲಾಗದ ಪ್ರೀತಿಯನ್ನು, ಕಾಳಜಿಯನ್ನು ನೀವು ಕೊಟ್ಟಿರಿ. ನೀವು ಅವರಲ್ಲಿ ಒಬ್ಬ ರೋಗಿಯನ್ನಲ್ಲ, ಒಬ್ಬ ಮನುಷ್ಯನನ್ನು ಕಂಡಿರಿ. ಈ ಸಂಸ್ಥೆಗೆ ಕಳೆದುಕೊಳ್ಳುತ್ತಿರುವುದು ಅದನ್ನೇ. ಧನ್ಯವಾದಗಳು ತುಂಬಾ. ಮರುದಿನ ಆಸ್ಪತ್ರೆಯಲ್ಲಿ ದೊಡ್ಡ ಬದಲಾವಣೆಗಳು ಸಂಭವಿಸಿದವು. ಆದರ್ಶ್ ಮೇನನ್ ಹೊಸ ಚೇರ್ಮನ್ ಆಗಿ ಅಧಿಕಾರ ವಹಿಸಿಕೊಂಡ. ಅವನ ಮೊದಲ ಆದೇಶವೇ ಎಲ್ಲರನ್ನೂ ಆಶ್ಚರ್ಯಗೊಳಿಸಿತು. ಆಸ್ಪತ್ರೆಯಲ್ಲಿ ಪೇಷಂಟ್ ಡಿಗ್ನಿಟಿ ಅಂಡ್ ಕೇರ್ ಎಂಬ ಹೊಸ ವಿಭಾಗವನ್ನು ರೂಪಿಸಲಾಯಿತು. ಅದರ ಮುಖ್ಯಸ್ಥೆಯಾಗಿ ಆತಿರಾಳನ್ನು ನೇಮಿಸಲಾಯಿತು. ರೋಗಿಗಳ ಮಾನಸಿಕ ಮತ್ತು ಶಾರೀರಿಕ ಕಾಳಜಿಯನ್ನು ಖಾತರಿಪಡಿಸುವುದು, ಮಾನವೀಯ ಸಮೀಪಕ್ಕಾಗಿ ನರ್ಸ್ಗಳಿಗೆ ತರಬೇತಿ ನೀಡುವುದು ಇವು ಆಕೆಯ ಜವಾಬ್ದಾರಿಗಳಾಗಿದ್ದವು. ಸಿಸ್ಟರ್ ಲಿಸಿಯನ್ನು ವಜಾಗೊಳಿಸಲಿಲ್ಲ.
ಬದಲಿಗೆ ಅವರನ್ನು ಜನರಲ್ ವಾರ್ಡ್ನ ಒಬ್ಬ ಸಾಮಾನ್ಯ ನರ್ಸ್ ಆಗಿ ನೇಮಿಸಲಾಯಿತು. ನಿಯಮಗಳಿಗಿಂತ ಮಾನವೀಯತೆ ದೊಡ್ಡದೆಂದು ಕಲಿಯಲು ನಿಮಗೊಂದು ಅವಕಾಶ, ಆದರ್ಶ್ ಅವರಿಗೆ ಹೇಳಿದ. ಉತ್ತಮ ಚಿಕಿತ್ಸೆ ಮತ್ತು ಕಾಳಜಿಯಿಂದ ಶಂಕರಮೇನನ್ನ ಆರೋಗ್ಯ ಸುಧಾರಿಸಿತು. ನೆನಪುಗಳು ಕ್ರಮೇಣ ಹಿಂದಿರುಗಿದವು. ಒಂದು ಮಧ್ಯಾಹ್ನ ಆದರ್ಶ್ ಅವರ ಕಟ್ಟಿಗೆಯ ಬಳಿ ಕುಳಿತು ಹಳೆಯ ವಿಷಯಗಳನ್ನು ಮಾತನಾಡುತ್ತಿದ್ದ. ಶಂಕರಮೇನನ್ ಮಗನ ಕೈಯನ್ನು ಗಟ್ಟಿಯಾಗಿ ಹಿಡಿದರು. ನಂತರ ವಾರ್ಡ್ನಲ್ಲಿ ನಡೆದಾಡುತ್ತಿದ್ದ ಆತಿರಾಳನ್ನು ತೋರಿಸಿ ಮಂದವಾದ ಧ್ವನಿಯಲ್ಲಿ ಹೇಳಿದರು, ಅವಳು ನನ್ನ ಮಗಳು. ತಿಂಗಳುಗಳ ನಂತರ ಸಿಟಿ ಹಾಸ್ಪಿಟಲ್ನ ಸ್ವರೂಪವೇ ಬದಲಾಗಿತ್ತು. ಅದು ಕೇವಲ ವ್ಯಾಪಾರ ಸಂಸ್ಥೆಯಾಗಿರದೆ ಒಂದು ಸೇವಾ ಕೇಂದ್ರವಾಯಿತು. ಆತಿರಾ ಒಂದು ಎಸಿ ಕೊಠಡಿಯಲ್ಲಿ ಕುಳಿತು ಆಡಳಿತ ನಡೆಸುವ ಮುಖ್ಯಸ್ಥೆಯಾಗಿರಲಿಲ್ಲ. ಆಕೆ ಇನ್ನೂ ವಾರ್ಡ್ಗಳಲ್ಲಿ ನಡೆದಾಡುತ್ತಿದ್ದಳು, ಪ್ರತಿಯೊಬ್ಬ ರೋಗಿಯ ಬಳಿಗೆ ಹೋಗಿ ಮಾತನಾಡುತ್ತಿದ್ದಳು, ಯುವ ನರ್ಸ್ಗಳಿಗೆ ತನ್ನ ಕಾರ್ಯದ ಮೂಲಕ ಮಾದರಿಯಾಗಿದ್ದಳು. ಒಂದು ದಿನ ಹೊಸದಾಗಿ ದಾಖಲಾದ, ಭಯದಿಂದ ಕಂಗಾಲಾದ ಕಣ್ಣುಗಳೊಂದಿಗೆ ಕುಳಿತಿದ್ದ ಒಬ್ಬ ಅಜ್ಜಿಯನ್ನು ಆಕೆ ಕಂಡಳು. ಕಾಯುವವರಿಲ್ಲದೆ ಒಂಟಿಯಾಗಿ ಕುಳಿತಿದ್ದ ಅವರ ಬಳಿಗೆ ಆತಿರಾ ಹೋದಳು. ಆ ಸುಕ್ಕುಗಟ್ಟಿದ ಕೈಯನ್ನು ಪ್ರೀತಿಯಿಂದ ಹಿಡಿದುಕೊಂಡು ಹೇಳಿದಳು, ಹೆದರಬೇಡಿ, ನಾವು ನಿಮ್ಮ ಜೊತೆ ಇದ್ದೇವೆ. ಆಕೆಯ ಆ ಮಾತುಗಳಲ್ಲಿ, ಆ ಸ್ಪರ್ಶದಲ್ಲಿ ಒಂದು ದೊಡ್ಡ ಆಸ್ಪತ್ರೆಯ ಹೊಸ ಹೃದಯದ ಸ್ಪಂದನವಿತ್ತು. ಆಕೆಯ ಯಾತ್ರೆ ಇನ್ನೂ ಮುಂದುವರಿಯಿತು. ಪ್ರೀತಿಯ, ಕರುಣೆಯ, ಮಾನವೀಯತೆಯ ಒಂದು ಹೊಸ ಅಧ್ಯಾಯವನ್ನು ರಚಿಸುತ್ತಾ.